ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು Soukhya Gaonkar. ಮತ್ತೊಂದು ಮೆಗಾ ಆಪರೇಷನ್ ದೇಶದ ಒಳಗಡೆ ಭರ್ಜರಿ ಕಾರ್ಯಾಚರಣೆ ನಡೆದಿದೆ. ಸ್ಲಮ್ಗೆ ಸ್ಲಮ್ಮೇ ಇರೇಸ್ ಮಾಡುವಂಥ, ಅಲ್ಲಿ ಇಲ್ಲ ಸುಳಿವೇ ಇಲ್ಲದಂತೆ ಮಾಡುವಂಥ ಒಂದು ಮೆಗಾ ಆಪರೇಷನ್ ಏನಾಗಿತ್ತು ಈ ದೇಶದಲ್ಲಿ ಹಲವು ಕಡೆಗಳಲ್ಲಿ ಅಂತ ನೋಡಿದ್ರೆ ಅಚ್ಚರಿ ಪಡ್ತೀರಾ ನೀವು. ರಾಷ್ಟ್ರದ ರಾಜಧಾನಿ ಡೆಲ್ಲಿಯಲ್ಲಿ ವಂದೇ ಭಾರತ್ ಟ್ರೈನ್ ಹೋಗುವಂಥ ಮಾರ್ಗ, ರೈಲ್ವೆ ಹಳಿಗಳ ಪಕ್ಕದಲ್ಲಿ ಯಾವ ರೀತಿ ಎನ್ಕ್ರೋಚ್ಮೆಂಟ್ ಆಗಿದೆ. ನಾಳೆ ಹೆಚ್ಚು ಕಡಿಮೆ ಆಗಿ ಯಾರದ್ದೋ ಜೀವ ಹೋದ್ರೆ ಅದಕ್ಕೂ ಸರ್ಕಾರವನ್ನು ದೂರ್ತಾರೆ. ಏನೇ ಅನಾಹುತ ಆದ್ರೂ, ಟ್ರೈನ್ಗೇನಾದ್ರೂ ಅನಾಹುತ ಆದ್ರೆ, ಹಳಿಗೇನಾದ್ರೂ ಎಡವಟ್ಟು ಮಾಡಿದ್ರೆ ಅತಿ ದೊಡ್ಡ ಥ್ರೆಟ್ ಅಲ್ವಾ? ಹೀಗಿರುವಾಗ ಈ ರೀತಿಯದ್ದೊಂದು ಅತಿಕ್ರಮಣವನ್ನ ಹೇಗೆ ಬಿಟ್ಟಿತ್ತು ಸರ್ಕಾರ? ನೂತನವಾಗಿ ಬಂದಿರುವಂತಹ ಬಿಜೆಪಿ ಸರ್ಕಾರ ಡೆಲ್ಲಿಯಲ್ಲಿ ಮೆಗಾ ಡ್ರೈವ್ ಒಂದನ್ನು ನಡೆಸಿದೆ. ಆ ದೃಶ್ಯಗಳನ್ನ ನೋಡಿದ್ರೆ ಅಚ್ಚರಿ ಪಡ್ತೀರಾ. ಹೀಗೂ ಅತಿಕ್ರಮಣ ಮಾಡಿಕೊಂಡು ಬದುಕಬಹುದಾ? ವರ್ಷ ವರ್ಷಗಟ್ಲೆ ಈ ರೀತಿನೂ ಜೀವನ ಸಾಗಿಸಬಹುದಾ? ನಮ್ಮ ದೇಶದಲ್ಲಿ ಇದಕ್ಕೂ ಅವಕಾಶ ಇದೆಯಾ ಅಂತ. ಈಗ ರಾಷ್ಟ್ರ ರಾಜಧಾನಿ ಡೆಲ್ಲಿಯಲ್ಲಿ ಮೆಗಾ ಡ್ರೈವ್ ನಡೆದಿದೆ. ಅಲ್ಲಿ ಬಿಜೆಪಿ ಸರ್ಕಾರ ಬಂದ ಮೇಲೆ ಫ್ಲಾಟ್ ಕೊಡ್ಲಾಗತ್ತೆ ಸ್ಲಮ್ ನಿವಾಸಿಗಳಿಗೆ ಅಂತ ಹೇಳಿತ್ತು. ಅದೇ ರೀತಿಯಲ್ಲಿ ರೆಡಿ ಆಗಿಬಿಟ್ಟಿದೆ ಸ್ವಾಭಿಮಾನಿ ಫ್ಲಾಟ್, ಅಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ. ಆದರೂ ಜನ ಅಶೋಕ್ ವಿಹಾರ್ ಸ್ಲಮ್ ಬಿಟ್ಟು ಹೋಗ್ತಿಲ್ಲ. ಫ್ಲಾಟಲ್ಲಿ ಏನೂ ಸರಿ ಇಲ್ಲ, ಮೊದಲು ಕರೆಂಟ್ ಬರ್ತಿರ್ಲಿಲ್ಲ, ಈಗ ಕರೆಂಟ್ ಬರ್ತಿದೆ, ನೀರೆಲ್ಲ ಅಷ್ಟು ಟೇಸ್ಟ್ ಇಲ್ಲ ಅಂತೆಲ್ಲ ಅವ್ರ ಕಂಪ್ಲೇಂಟ್ಸ್ ಇದೆ. ಅದ್ರ ಬಗ್ಗೆ ಕಂಪ್ಲೇಂಟ್ಸನ್ನು ಪಾಲಿಕೆ ಜೊತೆಗೆ ಸರಿ ಮಾಡ್ಕೊಳ್ಳಿ. ಆದರೆ ಒಳ್ಳೆ ಫ್ಲ್ಯಾಟ್ ಕೊಟ್ಟ ಮೇಲೂ ಕೂಡ, ಸ್ವಾಭಿಮಾನಿ ಹೆಸರಲ್ಲಿ ಒಳ್ಳೆ ಫ್ಲ್ಯಾಟ್ಗಳನ್ನು ನಿರ್ಮಿಸಿ ಕೊಟ್ಟ ಮೇಲೂ ಕೂಡ ಅವರು ಬಿಟ್ಟು ಹೋಗ್ತಿಲ್ಲ. ಆಮ್ ಆದ್ಮಿ ಪಕ್ಷ ಕೂಡ ಸಪೋರ್ಟ್ ಮಾಡ್ತಿದೆ, ಡೆಮಾಲಿಷನ್ ಮಾಡಬಾರ್ದು ಅಂತ ಬಿಜೆಪಿ ಸರ್ಕಾರದ ವಿರುದ್ಧ atishi ಸೇರಿದಂತೆ ಎಲ್ಲ ಮುಗಿಬಿದ್ದಿದ್ದಾರೆ. ಹೈಕೋರ್ಟ್ ಆರ್ಡರ್ ಆಗಿದೆ. ಹೈಕೋರ್ಟ್ ಬಲದೊಂದಿಗೆ ಸರ್ಕಾರ ಈಗ ಬುಲ್ಡೋಸರ್ ನುಗ್ಗಿಸಿರೋದು. ಇನ್ನೂರಕ್ಕೂ ಅಧಿಕ ಮನೆಗಳನ್ನ ಅಶೋಕ್ ವಿಹಾರಲ್ಲಿ ತೆರವು ಮಾಡಿದ್ದಾರೆ. ಪಕ್ಕದಲ್ಲೇ ಫ್ಲಾಟ್. ಅವ್ರ ಜೀವನದಲ್ಲಿ ಇದುವರೆಗೆ ನೋಡಿರದಂಥ ಒಂದು ಸ್ಥಳಕ್ಕೆ ನಿಮ್ಮನ್ನು ಶಿಫ್ಟ್ ಮಾಡ್ತೀವಿ ಅಂತ ಭರವಸೆ ಕೊಟ್ಟು ಪಕ್ಕದಲ್ಲೇ ಫ್ಲ್ಯಾಟನ್ನು ಮಾಡಿ ಈಗ ಕೊಟ್ಟಿದ್ದಾಗಿದೆ ಅವ್ರಿಗೆ. ಆದರೆ ಅಲ್ಲಿ ಅದಿಲ್ಲ ಇದಿಲ್ಲ ಅಂತ ಹೋಗೋಕೆ ರೆಡಿ ಇಲ್ಲ. ಸೊ ಅಲ್ಲಿ ಗಲಾಟೆ ಎದ್ದಿತ್ತು. ಪೊಲೀಸರು ಸಿಕ್ಕಾಪಟ್ಟೆ ದೊಡ್ಡ ಸಂಖ್ಯೆಯಲ್ಲಿ ನಿಯೋಜನೆಯಾಗಿ ಏನು ಸಮಸ್ಯೆ ಆಗದಂತೆ ತೆರವು ಮಾಡಿ ಬಿಸಾಕಿದ್ದಾರೆ. ನಿಮಗೆ ಯಾಕೆ ಸಮಸ್ಯೆ ಅಂತ ಈಗ ಕೇಳ್ತಿರೋದು. atishi ಯಾಕೆ ಮಾತಾಡ್ತಿದ್ದಾರೆ ಇಷ್ಟೆಲ್ಲ? ಇಲ್ಲೀಗಲ್ ಆಗಿ ನೆಲೆಸಿದ್ದಂತಹ ರೋಹಿಂಗ್ಯಾಗಳು ಅಂದ್ರೂ ನಿಮ್ಗಿಷ್ಟನಾ? ಹಾಗೆ ಏನು ಇಲ್ಲಿಗಲ್ ಸ್ಲಮ್ಗಳನ್ನು ಕೂಡ ನೀವು ಅದೇ ರೀತಿ ಇರ್ಲಿ ಅಂತ ಬಯಸ್ತೀರಾ ಅಂತ ಆಕ್ರಮಣ ಮಾಡ್ತಿರೋದು ಬಿಜೆಪಿ.
कि दिल्ली में कोई भी झुग्गी तोड़ी नहीं जा रही है, कोई भी झुग्गी टूटी नहीं है और टूटने वाली नहीं है।
ಆ ವಾಜಿರ್ಪುರ್ ದೃಶ್ಯ ನೋಡಿದ್ರೆ ನೀವು ಬೆಚ್ಚು ಬೀಳ್ತೀರಾ. ಅಲ್ಲೇ ವಂದೇ ಭಾರತ್ ಟ್ರೈನ್ ಹೋಗುತ್ತೆ, ರಾಷ್ಟ್ರ ರಾಜಧಾನಿ ಅದು. ಪಕ್ಕದಲ್ಲಿ ಆ ಕಡೆ ಈ ಕಡೆ ಎಲ್ಲ ಜನ ಓಡಾಡ್ತಿರ್ತಾರೆ. ಆ ಹಳಿಗಳ ಅಕ್ಕಪಕ್ಕ ಸಂಪೂರ್ಣ ಪ್ರದೇಶವನ್ನ ಅತಿಕ್ರಮಣ ಮಾಡ್ಕೊಂಡು ಅಲ್ಲಿ ಇಲ್ಲೀಗಲ್ ಆಗಿ ಸ್ಲಮ್ ನಿರ್ಮಾಣ ಆಗಿತ್ತು. ಅಂಥವರನ್ನು ಕೂಡ ಎಷ್ಟು ಡೇಂಜರಸ್ ಆಗಿದೆ ಅಂದ್ರೆ ಹಳಿಗೂ ಡೇಂಜರಸ್ಸು, ಜನರಿಗೂ ಡೇಂಜರಸ್ಸು. ಕೆಲವ್ರದ್ದೆಲ್ಲ ಮನೆ ಡೆಮಾಲಿಷ್ ಮಾಡೋಕ್ಕೆ ಕೋರ್ಟೇ ಸ್ಟೇ ಮಾಡಿದೆ, ಅವ್ರಿಗೆ ಪಾಲಿಕೆಯಿಂದನೇ ಮನೆ ಆಗಿತ್ತು ಅನ್ನೋ ರೀತಿಯಲ್ಲೆಲ್ಲ ಒಂದಿಷ್ಟು ಕಾನೂನು ಹೋರಾಟ ನಡೀತಿದೆ. ಆದರೆ ಬಹುತೇಕ ಇನ್ನೂರಕ್ಕೂ ಅಧಿಕ ಮನೆಗಳನ್ನ ಈಗ ಸರ್ಕಾರ ತೆರವುಗೊಳಿಸಿರೋದು. ಡೆಲ್ಲಿಯಲ್ಲೊಂದು ಮೆಗಾ ಡ್ರೈವ್ ಆಗಿದೆ. ಸ್ಲಮ್ ಅನ್ನುವಂಥ ಚಿತ್ರಣ ಅಲ್ಲಿ ಇಲ್ಲದಂತೆ ನಾವು ಅಳಿಸಿ ಹಾಕ್ತೀವಿ ಅನ್ನೋ ರೀತಿಯಲ್ಲಿ ಕಾರ್ಯಾಚರಣೆ ಶುರು ಮಾಡಿದ್ದಾರೆ. ವಾಜಿರ್ಪುರದಾಯ್ತಿದು. ಇನ್ನು ಬೇರೆ ಕಡೆಗಳಲ್ಲಿ ಅಸ್ಸಾಮಲ್ಲೊಂದು ಮೆಗಾ ಡ್ರೈವ್ ಆಗಿದೆ. ಅಸ್ಸಾಮಲ್ಲಿ ಅಕ್ರಮ ಬಾಂಗ್ಲಾ ನಿವಾಸಿಗಳು ಮತ್ತು ಈ ರೀತಿ ಇಲ್ಲಿಗಲ್ ಸ್ಲಮ್ಗಳನ್ನ ತೆರವು ಮಾಡಿರೋದು. ಅಸ್ಸಾಮು ಅಥವಾ ಬೇರೆ ಯಾವುದೇ northeast ರಾಜ್ಯಗಳಿರಬಹುದು, ಅಲ್ಲೆಲ್ಲ ಸಿಕ್ಕಾಪಟ್ಟೆ ಸಮಸ್ಯೆ, ಅಶಾಂತಿ ಸೃಷ್ಟಿಸ್ತಾ ಇದ್ದವ್ರು ಯಾರು ಅನ್ನೋದು ಗೊತ್ತು ನಮಗೆ. ಬೇರೆ ದೇಶಗಳ ಕೈವಾಡ ಇಲ್ಲ ಅಕ್ರಮ ನಿವಾಸಿಗಳ ಕೈವಾಡ ಯಾವ ರೀತಿ ಸಮಸ್ಯೆ ತಂದಿಟ್ಟಿದೆ ಅಂತ, ಅದರಲ್ಲೂ ವಿಶೇಷವಾಗಿ ನಾರ್ತ್ ಈಸ್ಟಲ್ಲಿ ಈಗ ಆ ಸ್ಲಮ್ಗಳನ್ನು ಕಿತ್ತು ಬಿಸಾಕ್ತಿದ್ದಾರೆ. ಗುಜರಾತಲ್ಲಿ ಅಕ್ರಮ ಬಾಂಗ್ಲಾದೇಶಿಗಳ ವಿರುದ್ಧ ಪುಷ್ ಬ್ಯಾಕ್ ಡ್ರೈವ್ ಆಯ್ತಲ್ಲ, ಅವ್ರನ್ನೆಲ್ಲ ಎತ್ತೆತ್ತಿ ಬಿಸಾಕ್ತಿರೋದು. ಡೆಲ್ಲಿಯಿಂದನೂ ಕಳಿಸ್ಕೊಟ್ಟಿದ್ದಾರೆ, ಗುಜರಾತಿಂದ ಕಳಿಸ್ಕೊಟ್ಟಿದ್ದಾರೆ. ಬಾಂಗ್ಲಾ ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ರೆಡಿ ಇರಲಿಲ್ಲ, ಆದರೆ ಸರಿಯಾದ ಖಡಕ್ ಸಂದೇಶ ಕೊಟ್ಟು ಅಕ್ರಮ ನಿವಾಸಿಗಳನ್ನ ಎತ್ತಿ ಅವರ ದೇಶಕ್ಕೆ ಬಿಸಾಡಿದ್ದಾಗಿದೆ. ಈಗ ಹಂತ ಎರಡು ಮೂರು ಅನ್ನೋ ರೀತಿ ಎಲ್ಲ ರಾಜ್ಯಗಳಲ್ಲೂ ಕೂಡ ಇದು ವಿಸ್ತರಿಸ್ತಾ ಇದ್ದು, ದೇಶವ್ಯಾಪಿ ಅಕ್ರಮ ನಿವಾಸಿಗಳು ಎರಡು ಮೂರು ದಶಕಗಳಿಂದ ಅಲ್ಲೇ ಠಿಕಾಣಿ ಹೂಡಿದ್ದವ್ರನ್ನೆಲ್ಲ ಕಿತ್ತು ಬಿಸಾಕ್ತಿದ್ದಾರೆ. ಡೀಟೇಲ್ ಆಗಿ ಒಂದು ರಿಪೋರ್ಟ್ ಇಟ್ಟಿದ್ವಿ ನಿಮಗೆ, ಗುಜರಾತಲ್ಲಿ ಹೇಗೆ ಒಂದು ಲೇಕನ್ನೇ ಕಂಪ್ಲೀಟ್ ಆಗಿ ಬತ್ತಿಸಿ ಅದರ ಮೇಲೇನೆ ಇಡೀ ಸ್ಲಮ್ ನಿರ್ಮಾಣ ಆಗಿಬಿಡ್ತು. ಯಾವ ರೀತಿಯಲ್ಲಿ ಗುಜರಾತಲ್ಲಿ ಮಿನಿ ಬಾಂಗ್ಲಾದೇಶವನ್ನೇ ನಿರ್ಮಿಸಿಬಿಟ್ಟಿದ್ರು. ಒಂದು ಪಾರ್ಕಿಂಗ್ ಜಾಗ ಅಂತ ಶುರು ಮಾಡಿದಂಥ ವ್ಯಕ್ತಿ ಕೊನೆಗೆ ಎಲ್ಲರನ್ನ ಅಲ್ಲಿ ತಂದು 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 ಬಂಗ್ಲೆ ಮೇಲೆ ಬಂಗ್ಲೆ ಆತ ಕಟ್ಕೊಂಡು ಅವ್ರಿಗೆ ಸ್ಲಮ್ಮು, ಆಟೋ ಅಂತೆ ಬೇರೆ ಬೇರೆ ಕೆಲಸದ ಅವಕಾಶಗಳನ್ನು ಮಾಡಿಕೊಟ್ಟು ಹೇಗೆ ಬಾಂಗ್ಲಾವನ್ನೇ ನಿರ್ಮಿಸಿಬಿಟ್ಟಿದ್ದ ಆತ. ಅಲ್ಲಿ ಅಕ್ರಮ ಚಟುವಟಿಕೆಗಳು, ಭಯೋತ್ಪಾದಕ ಸಂಘಟನೆಗಳ ಜೊತೆಗೆ ಲಿಂಕಿಂದ ಹಿಡಿದು, ಡ್ರಗ್ಗಿಂದ ಹಿಡಿದು, ವೇಶ್ಯಾವಾಟಿಕೆಯಿಂದ ಹಿಡಿದು ದೇಶದಲ್ಲಿ ಮಾಡಬಾರ್ದ ಕೆಲಸಗಳೆಲ್ಲ ಅಲ್ಲಿ ನಡೀತಾ ಇತ್ತು. ಅಂಥದ್ದೊಂದು ಮಿನಿ ಬಾಂಗ್ಲಾದೇಶ ಹುಟ್ಕೊಂಡಿತ್ತಲ್ವ, ಅದನ್ನ ನೆಲಸಮಗೊಳಿಸಿದ್ದಾಯ್ತು. ಅದ್ರ ಬೆನ್ನಲ್ಲೇ ಅಸ್ಸಾಮಲ್ಲೂ ಕೂಡ ಮೆಗಾ ಆಪರೇಷನ್ ನಡೀತಾ ಇದೆ. ಈಗ ಸೊ ದೇಶವ್ಯಾಪಿ ಆಪರೇಷನ್ ಸಿಂಧೂರ ಬೆನ್ನಲ್ಲೇ ಅದೇ ಒಂದು ಕಾರಣ ಆಯ್ತು. ಇಲ್ಲಾಂದ್ರೆ ಮಾನವ ಹಕ್ಕುಗಳು ಮತ್ತೊಂದ್ ಕಡೆಗೆ ಮುಸಲ್ಮಾನರನ್ನ ಟಾರ್ಗೆಟ್ ಮಾಡ್ಲಾಗ್ತಿದೆ, ಈ ರೀತಿ ಬಂದು ಬಿಡ್ತಾ ಇದ್ರು. ಓಟು, ಅವ್ರಿಗೆ ಆಧಾರ್ ಕಾರ್ಡು ಎಲ್ಲ ಎಷ್ಟು ಚೆನ್ನಾಗಿ ಬದುಕ್ತಿದ್ದಾರೆ ನಮ್ಮದೇ ಸ್ಕೀಮ್ಗಳನ್ನ, ನಮ್ಮದೇ ದೇಶದ ಪ್ರಯೋಜನಗಳನ್ನ ಪಡ್ಕೊಂಡು ಅಂದ್ರೆ ಅವರು ಅವ್ರ ಪರವಾಗಿ ಬರೋರು ಸಿಕ್ಕಾಪಟ್ಟೆ ಜನ ಇರ್ತಾರೆ. ಆದ್ರೆ ಯಾರು ಕಮಕ್ ಕಿಮಿಕ್ ಅನ್ನೋ ಹಾಗಿಲ್ಲ. ಈಗ ಕಿತ್ತು ಬಿಸಾಡುವಂಥ ಆಪರೇಷನ್ ನಡೀತಾ ಇದೆ. ಒಂದ್ ಕಡೆ ಡೆಲ್ಲಿಯಲ್ಲಿ ಅಕ್ರಮ ಸ್ಲಮ್ ನಿವಾಸಿಗಳು ಎಲ್ಲ ಬಾಂಗ್ಲಾದೇಶಿಗಳೆಲ್ಲ ಅವರು, ಕೆಲವರು ರೋಹಿಂಗ್ಯಾ ಅವರು ಇವರು ಎಲ್ಲರೂ ಇದ್ದಾರೆ. ಬಟ್ ಕೆಲವರು ಇಲ್ಲಿ ಅವರೇನೋ ಇದ್ದಾರೆ, ಅವರನ್ನ ಫ್ಲಾಟ್ಗಳಿಗೆ ಶಿಫ್ಟ್ ಮಾಡಲಾಗಿದೆ. ಈ ಸ್ಲಮ್ ಅವತಾರಗಳು ಬೇಡ ಅಂತ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡ್ದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.